ಅವಳಿಗೆ ಪ್ರಜ್ಞೆ ಬಂದಾಗ ಅವಳ ದೇಹ ಬಿಸಿಯಿಂದ ಉರಿಯುತ್ತಿತ್ತು. ಅವಳ ಪೂರ್ತಿ ಶರೀರ ನೋವಿನಿಂದ ಕೂಡಿತ್ತು. ಅವಳು ನೋವಿನಿಂದ ನರಳುತ್ತಿದ್ದಳು. ಅವಳು ಕಣ್ಣು ಬಿಟ್ಟಾಗ ತನ್ನ ಹೋಟೆಲ್ನ ರೂಮಿನಲ್ಲಿ ಮಲಗಿದ್ದಳು. ಆ ಚಿಕ್ಕ ಹುಡುಗಿ ಅವಳ ಪಕ್ಕದಲ್ಲಿ ಕುಳಿತಿದ್ದಳು ಮತ್ತು ಅವಳ ಕೈಯನ್ನು ಹಿಡಿದುಕೊಂಡಿದ್ದಳು. ಅವಳ ತಂದೆಯು ಪಕ್ಕದ ಸೋಫಾ ಮೇಲೆ ಕುಳಿತಿದ್ದರು. ಆದರೆ ಅವರ ದೃಷ್ಟಿ ಕೆಳಗಡೆ ನೆಟ್ಟಿತ್ತು. ಶಿಲ್ಪ ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸಿದಳು. ಆಗ ಆ ಹುಡುಗಿ ಅವಳ ತಂದೆಯನ್ನು ಕೂಗಿದಳು, ಪಪ್ಪ ಪಪ್ಪ, ಆಂಟಿ ಎಚ್ಚರವಾಗಿದ್ದಾರೆ. ಮಗಳ ಮಾತನ್ನು ಕೇಳಿ ಅವರಿಗೆ ದಿಗಿಲಾಯಿತು. ಅವರು ಯಾವುದೋ ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ಸುಭಾಷ್ ಎದ್ದು ಶಿಲ್ಪಾಳ ಹತ್ತಿರ ಬಂದು ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಿದರು ಮತ್ತು ಹೇಳಿದರು, ನಾನು ನೀವು ಹೊರಗಡೆ ಹೋಗುತ್ತಿರುವುದನ್ನು ನೋಡಿದ್ದೆ. ನೀವು ಯಾವುದೋ ಕೆಲಸದ ಮೇಲೆ ಹೋಗುತ್ತಿರಬಹುದು ಎಂದುಕೊಂಡೆ. ನೀವು ತುಂಬಾ ಸಮಯವಾದರೂ ಬರದಿದ್ದುದನ್ನು ನೋಡಿ ನನಗೆ ಗಾಬರಿಯಾಯಿತು. ನಿಮ್ಮ ಬಗ್ಗೆ ಚಿಂತೆಯಾಗಿ ನಿಮ್ಮನ್ನು ಹುಡುಕಿಕೊಂಡು ಹೊರಟೆ. ನೀವು ಸ್ವಲ್ಪ ದೂರದಲ್ಲಿ ಬಿದ್ದಿರುವುದು ಕಾಣಿಸಿತು. ಆದರೆ ನಿಮಗೆ ಪ್ರಜ್ಞೆ ಇರಲಿಲ್ಲ. ನಾನು ನಿಮ್ಮನ್ನು ಎತ್ತಿಕೊಂಡು ಬಂದು ರೂಮಿನಲ್ಲಿ ಮಲಗಿಸಿದೆ. ಹೀಗೆ ಹೇಳಿ ಅವರು ಸುಮ್ಮನಾದರು. ಶಿಲ್ಪ ತನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಿದಳು. ಆದರೆ ಅವಳಿಗೆ ಅವನು ಏನು ಮಾಡಿದ್ದಾನೆ ಎನ್ನುವುದು ಗೊತ್ತಿರಲಿಲ್ಲ. ಯಾಕೆಂದರೆ ಅವಳಿಗೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಪ್ರಜ್ಞೆ ಬಂದಿತ್ತು. ತನ್ನ ಕಳೆದು ಹೋದ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ಶಿಲ್ಪ ಆಸ್ಪತ್ರೆಯಲ್ಲಿ ಕುಳಿತಿದ್ದಳು. ತನ್ನ ಮಗುವಿನ ಕಡೆ ನೋಡಿದಳು. ಆ ಮಗು ಸುಭಾಷ್ ಮತ್ತು ಅವನ ಮಗಳ ಲಕ್ಷಣವನ್ನೇ ಹೋಲುತ್ತಿತ್ತು. ಈ ಮಗು ಸಹ ಸುಭಾಷ್ ಅವರದ್ದೇ ಆಗಿತ್ತು. ಇದಕ್ಕೆ ದೊಡ್ಡ ಸಾಕ್ಷಿ ಎಂದರೆ ಆ ಮಗುವಿನ ಕೈಮೇಲೆ ಇರುವ ಮಚ್ಚೆ. ಇದೇ ರೀತಿಯ ಮಚ್ಚೆ ಅವನ ಮಗಳ ಕೈಮೇಲೆಯೂ ಇತ್ತು ಮತ್ತು ಅವನ ಕೈ ಮೇಲೆಯೂ ಇದೆ. ಇದರ ಅರ್ಥ ಆ ದಿನ ರಾತ್ರಿ ತನಗೆ ಪ್ರಜ್ಞೆ ಇಲ್ಲದಿರುವಾಗ ಸುಭಾಷ್ ತನ್ನೊಂದಿಗೆ ಅಸಹ್ಯವಾಗಿ ನಡೆದುಕೊಂಡಿದ್ದಾರೆ. ಆದರೆ ಶಿಲ್ಪಾಳಿಗೆ ಆ ಸಮಯದಲ್ಲಿ ಇದರ ಬಗ್ಗೆ ಯಾವುದೇ ಅನುಮಾನ ಬಂದಿರಲಿಲ್ಲ. ಆ ದಿನ ರಾತ್ರಿ ಕಳೆದ ಮೇಲೆ ಸುಭಾಷ್ ಶಿಲ್ಪಾಳ ಕಣ್ಣೆದುರಿಗೆ ಕಾಣಿಸಿಕೊಳ್ಳಲಿಲ್ಲ. ಇದಕ್ಕಾಗಿ ಅವನು ಪದೇ ಪದೇ ಅವಳೊಂದಿಗೆ ಕ್ಷಮೆಯನ್ನು ಕೇಳುತ್ತಿದ್ದನು. ಅವನು ತನ್ನ ಜೀವವನ್ನು ಉಳಿಸುವುದರ ಜೊತೆಗೆ ತನ್ನ ಶೀಲವನ್ನು ಹಾಳು ಮಾಡಿದ್ದಾನೆ ಎನ್ನುವುದು ಶಿಲ್ಪಾಳಿಗೆ ಅರ್ಥವಾಗಲಿಲ್ಲ. ಅಲ್ಲಿಯ ವಾತಾವರಣ ಸರಿ ಹೋದ ಮೇಲೆ ಮಾರನೇ ದಿನ ಸಾಯಂಕಾಲ ಎಲ್ಲ ರಸ್ತೆಗಳು ಕ್ಲಿಯರ್ ಆಗಿದ್ದವು. ಸುಭಾಷ್ ತನ್ನ ಮಗಳನ್ನು ಕರೆದುಕೊಂಡು ವಾಪಸ್ ಹೋಗಿದ್ದನು. ಶಿಲ್ಪಾಳ ಕೆಲಸವು ಮುಗಿದ ಮೇಲೆ ಕೆಲವು ದಿನಗಳ ನಂತರ ಅವಳು ಊರಿಗೆ ವಾಪಸ್ ಬಂದಿದ್ದಳು. ಹಿಮಪಾತ ಕಡಿಮೆಯಾದ ನಂತರ ಅವರು ತಮ್ಮ ಕೆಲಸವನ್ನು ಮುಗಿಸಿ ಊರಿಗೆ ಮರಳಿ ಬಂದಿದ್ದರು. ಊರಿಗೆ ಬರುತ್ತಿದ್ದಂತೆ ನಕುಲನ ಮನೆಯವರು ಮದುವೆಯನ್ನು ಆದಷ್ಟು ಬೇಗನೆ ಮಾಡಬೇಕೆಂದು ಹಠ ಮಾಡಿದರು.
ಮನಾಲಿಯಿಂದ ಬಂದ ಮೇಲೆ ಮದುವೆಯ ತಯಾರಿಯಲ್ಲಿ ಆ ಮೂರು ತಿಂಗಳು ಹೇಗೆ ಕಳೆದು ಹೋದವು ಎನ್ನುವುದು ಶಿಲ್ಪಾಳಿಗೆ ಗೊತ್ತೇ ಆಗಲಿಲ್ಲ. ಈಗ ತನ್ನ ಮಗ್ಗಲಿನಲ್ಲಿರುವ ಮಗುವನ್ನು ನೋಡಿ ಅವಳಿಗೆ ಎಲ್ಲವೂ ನೆನಪಿಗೆ ಬಂತು. ಅವಳು ತನ್ನ ಮಗುವನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಈಗ ಶಿಲ್ಪ ಯೋಚಿಸತೊಡಗಿದಳು, ಆ ಮನುಷ್ಯ ಎಷ್ಟು ಕೆಟ್ಟವನಿರಬಹುದು? ನಾನು ಅವರಿಗೆ ಇರಲು ರೂಮನ್ನು ಕೊಟ್ಟು ಅವನ ಮಗಳನ್ನು ನೋಡಿಕೊಂಡಿದ್ದೆ. ಆದರೆ ಅವನು ಮಾಡಿದ್ದೇನು? ಅವಳ ಪ್ರಜ್ಞಾಹೀನ ಸ್ಥಿತಿಯನ್ನು ಆತ ಕೆಟ್ಟದಾಗಿ ಉಪಯೋಗಿಸಿಕೊಂಡಿದ್ದ. ಈ ರೀತಿ ಮಾಡುವ ಬದಲು ಆತ ನನ್ನನ್ನು ಅಲ್ಲೇ ಸಾಯಲು ಬಿಟ್ಟಿದ್ದರೆ ಚೆನ್ನಾಗಿತ್ತು ಎಂದು ಶಿಲ್ಪ ಯೋಚಿಸತೊಡಗಿದಳು. ಯಾಕೆಂದರೆ ಈಗ ಅವಳ ಜೀವನ ಸಾವಿಗಿಂತಲೂ ಕೆಟ್ಟದಾಗಿತ್ತು. ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೆ ಶಿಲ್ಪಾ ಅಮ್ಮನಿಗೆ ಎಲ್ಲಾ ವಿಷಯವನ್ನು ಹೇಳಿದಳು. ಮಗು ಜನಿಸಿದ ಕೆಲವು ತಿಂಗಳುಗಳ ನಂತರ ಶಿಲ್ಪ ತನ್ನ ಮಗುವನ್ನು ಅಮ್ಮನಿಗೆ ಒಪ್ಪಿಸಿದಳು ಮತ್ತು ಪುನಃ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದಳು. ಅವಳು ತನ್ನ ಮಗುವನ್ನು ಅನಾಥಾಶ್ರಮದಲ್ಲಿ ಬಿಡಲು ಮನಸ್ಸು ಮಾಡಲಿಲ್ಲ. ಯಾಕೆಂದರೆ ಅವಳಿಗೆ ಅರ್ಥವಾಗಿತ್ತು, ಅವಳ ಜೀವನದಲ್ಲಿ ನಡೆದ ಕೆಟ್ಟ ಘಟನೆಯಲ್ಲಿ ಈ ಮುಗ್ಧ ಮಗುವಿನ ಯಾವುದೇ ತಪ್ಪು ಇಲ್ಲ ಎನ್ನುವುದು. ಮೇಲಾಗಿ ಅವಳು ಒಬ್ಬ ತಾಯಿಯಾಗಿದ್ದಳು. ತನ್ನ ಮಗುವನ್ನು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟುಕೊಂಡು ಬೆಳೆಸಿದ್ದಳು. ಹೀಗಾಗಿ ಅವಳು ತನ್ನ ಮಗುವನ್ನು ತನ್ನಿಂದ ಬೇರೆ ಮಾಡಲು ಇಚ್ಛಿಸಲಿಲ್ಲ. ಅವಳಿಗೆ ತನ್ನ ಮಗುವಿಗೆ ಒಳ್ಳೆ ಭವಿಷ್ಯವನ್ನು ನೀಡುವ ಸಲುವಾಗಿ ಕೆಲಸವನ್ನು ಮಾಡಲೇಬೇಕಾಗಿತ್ತು. ಹಾಗಾಗಿ ತನ್ನ ಕರುಳಿನ ಕುಡಿಯನ್ನು ಅಮ್ಮನಿಗೆ ಒಪ್ಪಿಸಿ ಅವಳು ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದಳು. ಆದರೆ ಮುಂದೆ ಎಂತಹ ಒಂದು ಘಟನೆ ನಡೆಯಿತು ಎಂದರೆ ಅವಳದನ್ನು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅಂತಹ ಘಟನೆ ಒಂದು ದಿನ ನಡೆದೇ ಹೋಯಿತು. ಒಂದು ದಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ಸುಭಾಷ್ ಅವರ ಅಮ್ಮನೊಂದಿಗೆ ಕುಳಿತಿರುವುದನ್ನು ನೋಡಿ ದಂಗಾಗಿ ಹೋದಳು. ಜೊತೆಗೆ ಅವನ ಮಗಳು ಸಹ ಇದ್ದಳು. ಅವನು ನೋಡಲು ದೇವದಾಸ್ ಹಾಗೆ ಕಾಣುತ್ತಿದ್ದ. ಗಡ್ಡ ರಾಶಿ ರಾಶಿಯಾಗಿ ಬೆಳೆದಿತ್ತು. ನೋಡಲು ಭಿಕ್ಷುಕನಂತೆ ಕಾಣುತ್ತಿದ್ದ. ಶಿಲ್ಪಾಳನ್ನು ನೋಡುತ್ತಿದ್ದಂತೆ ಅವನು ಎದ್ದು ನಿಂತ ಮತ್ತು ಅಪರಾಧಿಯಂತೆ ತಲೆ ತಗ್ಗಿಸಿ ನಿಂತಿದ್ದ. ಅವನನ್ನು ಶಿಲ್ಪ ತಿರಸ್ಕಾರದ ದೃಷ್ಟಿಯಿಂದ ನೋಡಿದಳು. ಆದರೆ ಶಿಲ್ಪ ಸುಭಾಷ್ಗೆ ಏನನ್ನೂ ಹೇಳುವ ಮೊದಲೇ ಅವನ ಮಗಳು ಶಿಲ್ಪಾಳ ಹತ್ತಿರ ಬಂದು ಮಮ್ಮಿ ಮಮ್ಮಿ ಎಂದು ಹೇಳುತ್ತಾ ಅವಳನ್ನು ಒಪ್ಪಿಕೊಂಡಳು ಮತ್ತು ಹೇಳಿದಳು, ಮಮ್ಮಿ, ನೀವು ನಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ರಿ? ನಾನು ನಿಮ್ಮನ್ನು ತುಂಬಾ ಮಿಸ್ ಮಾಡಿಕೊಂಡೆ. ಪಪ್ಪ ನಿಮ್ಮನ್ನು ತುಂಬಾ ಹುಡುಕಿದರು, ಆದರೆ ನೀವು ಎಲ್ಲಿಯೂ ಸಿಗಲಿಲ್ಲ. ಇನ್ನೊಮ್ಮೆ ನೀವು ನನ್ನನ್ನು ಬಿಟ್ಟು ಹೋಗಬೇಡಿ ಎಂದಳು. ಶಿಲ್ಪ ಅವಳಿಗೆ ಏನನ್ನೂ ಹೇಳಲಿಲ್ಲ. ಅದರ ಬದಲಿಗೆ ಅವನ ಮಗಳು ಮಮ್ಮಿ ಎಂದು ಹೇಳಿರುವ ಕಾರಣ ಕೋಪ ಮತ್ತು ಅಸಹನೆ ತುಂಬಿದ ಕಣ್ಣುಗಳಿಂದ ಸುಭಾಷ್ನನ್ನು ನೋಡಿದಳು. ಈಗ ಶಿಲ್ಪಾಳ ಅಮ್ಮ ಅವಳ ಹತ್ತಿರ ಬಂದು ಹೇಳಿದರು, ಶಿಲ್ಪಾ, ಈಗ ಸುಭಾಷ್ನಿಗೆ ತನ್ನ ತಪ್ಪಿನ ಅರಿವಾಗಿದೆ. ಅವನು ನಿನ್ನೊಂದಿಗೆ ಕ್ಷಮೆ ಕೇಳಲು ತುಂಬಾ ದಿನಗಳಿಂದ ನಮ್ಮನ್ನು ಹುಡುಕುತ್ತಿದ್ದ ಮತ್ತು ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಸಿದ್ಧನಿದ್ದಾನೆ. ಈ ಮಾತನ್ನು ಕೇಳಿದ ಶಿಲ್ಪ ತಿರಸ್ಕಾರದ ಕಣ್ಣುಗಳಿಂದ ಅವನನ್ನು ನೋಡಿ ಹೇಳಿದಳು, ನಾನು ನಿಮಗೆ ಏನು ತೊಂದರೆ ಕೊಟ್ಟಿದ್ದೆ? ನೀವು ನನ್ನ ಜೀವನವನ್ನೇ ಹಾಳು ಮಾಡಿದ್ದೀರಿ. ಈಗ ನಿಮಗೆ ನಿಮ್ಮ ತಪ್ಪಿನ ಅರಿವಾಗುತ್ತಿದೆ. ಆದರೆ ನಾನು ನಿಮ್ಮ ನೆರಳನ್ನು ನೋಡಲು ಇಷ್ಟಪಡುವುದಿಲ್ಲ. ಇಲ್ಲಿಂದ ಹೊರಟು ಹೋಗಿ. ಶಿಲ್ಪ ಹೀಗೆ ಹೇಳುತ್ತಿದ್ದಂತೆ ಸುಭಾಷ್ ಕಣ್ಣೀರು ಹಾಕಲು ಪ್ರಾರಂಭಿಸಿದನು. ಶಿಲ್ಪ ತನ್ನ ಸಿಟ್ಟನ್ನು ಹೊರಹಾಕಿ ರೂಮಿನ ಕಡೆ ಹೊರಟಳು. ಅಷ್ಟರಲ್ಲಿ ಅವಳ ಅಮ್ಮ ಅವಳ ಕೈಯನ್ನು ಹಿಡಿದು ನಿಲ್ಲಿಸಿದಳು ಮತ್ತು ಹೇಳಿದಳು, ಶಿಲ್ಪ, ಒಮ್ಮೆ ಸುಭಾಷ್ನ ಮಾತನ್ನು ಕೇಳು.
ಇದಕ್ಕೆ ಶಿಲ್ಪ ಹೇಳಿದಳು, ಅಮ್ಮ, ಈಗ ಕೇಳಲು ಏನು ಬಾಕಿ ಉಳಿದಿದೆ? ಈ ವ್ಯಕ್ತಿ ಆ ದಿನ ಕೂಡ ನನಗೆ ಮೋಸ ಮಾಡಲು ತನ್ನ ಮಗಳನ್ನು ಬಳಸಿಕೊಂಡಿದ್ದ. ಈಗಲೂ ತನ್ನ ಮಗಳನ್ನೇ ಬಳಸಿಕೊಳ್ಳುತ್ತಿದ್ದಾನೆ. ಇವನ ಮಗಳು ನನ್ನನ್ನು ಮಮ್ಮಿ ಎಂದು ಕರೆಯಲು ಇವನೇ ಹೇಳಿಕೊಟ್ಟಿದ್ದು. ಆಗ ಸುಭಾಷ್ ಹೇಳಿದನು, ಇಲ್ಲ ಶಿಲ್ಪ, ನೀವು ನನ್ನ ಮತ್ತು ನನ್ನ ಮಗಳನ್ನು ತಪ್ಪಾಗಿ ತಿಳಿದುಕೊಂಡಿರುವಿರಿ. ಅರೆ ವಾವ್, ಅಂದು ನನ್ನ ಜೊತೆ ತಪ್ಪಾಗಿ ನಡೆದುಕೊಂಡಿದ್ದ ವ್ಯಕ್ತಿ ಇಂದು ನನಗೆ ಸರಿ ತಪ್ಪಿನ ಪಾಠ ಹೇಳಿಕೊಡುತ್ತಿದ್ದಾನೆ. ಅಷ್ಟರಲ್ಲಿ ಅವನ ಮಗಳು ಶಿಲ್ಪಾಳ ಹತ್ತಿರ ಬಂದು, ಮಮ್ಮಿ, ನೀವು ನನ್ನ ಪಪ್ಪನ ಮೇಲೆ ಏಕೆ ಕೋಪ ಮಾಡಿಕೊಂಡಿದ್ದೀರಿ? ನನ್ನ ಪಪ್ಪ ತುಂಬಾ ಒಳ್ಳೆಯವರು. ಆಗ ಶಿಲ್ಪ ಅವಳನ್ನು ತನ್ನಿಂದ ದೂರ ತಳ್ಳಿದಳು. ಆಗ ಅವಳ ಕೈಯಿಂದ ಒಂದು ಫೋಟೋ ಕೆಳಗೆ ಬಿದ್ದಿತ್ತು. ಅದನ್ನು ನೋಡಿದ ಶಿಲ್ಪಾಳಿಗೆ ಆಶ್ಚರ್ಯವಾಯಿತು. ಅವಳು ಅದನ್ನು ಎತ್ತಿಕೊಂಡು ನೋಡಿದಳು. ಆ ಫೋಟೋವನ್ನು ನೋಡಿದ ಶಿಲ್ಪ ಒಮ್ಮೆ ಸುಭಾಷ್ನನ್ನು, ಇನ್ನೊಮ್ಮೆ ಆ ಫೋಟೋವನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಆಗ ಸುಭಾಷ್ ಹೇಳಿದ, ನೀವು ಆಶ್ಚರ್ಯ ಪಡಬೇಕಾಗಿಲ್ಲ, ಆ ಫೋಟೋ ನಿಮ್ಮದಲ್ಲ, ಅದು ನನ್ನ ಹೆಂಡತಿ ಸೀಮಾಳ ಫೋಟೋ. ನಾವಿಬ್ಬರು ಲವ್ ಮ್ಯಾರೇಜ್ ಆಗಿದ್ದೆವು. ನಾವು ಒಬ್ಬರಿಗೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೆವು. ನಾವು ಬದುಕಿದ್ದರೂ ಜೊತೆಯಲ್ಲೇ, ಸತ್ತರೂ ಜೊತೆಯಲ್ಲಿಯೇ ಸಾಯೋಣ ಎಂದು ಪ್ರಮಾಣ ಮಾಡಿದ್ದೆವು. ಆದರೆ ಸೀಮಾ ಸಾವನ್ನಪ್ಪಿದ ಮೇಲೆ ನನಗೆ ಬದುಕುವ ಯಾವ ಭರವಸೆಯೂ ಇರಲಿಲ್ಲ. ಆದರೆ ಅವಳು ಸಾಯುವ ಮುನ್ನ ನನ್ನಿಂದ ಪ್ರಮಾಣ ಮಾಡಿಸಿಕೊಂಡಿದ್ದಳು, ನನ್ನ ಮಗಳಿಗೆ ತಂದೆ ತಾಯಿಯ ಪ್ರೀತಿಯನ್ನು ನೀವು ಕೊಡಬೇಕು, ಅವಳಿಗೆ ಎಂದಿಗೂ ಕಣ್ಣೀರು ಹಾಕಿಸಬಾರದು ಎಂದು. ನಾನು ನನ್ನ ಮಗಳ ಮೇಲೆ ಆಣೆ ಮಾಡಿ ಹೇಳುತ್ತೇನೆ ಶಿಲ್ಪ, ಅಂದು ನಾನು ನಿಮ್ಮ ಜೊತೆ ಆ ರೀತಿ ನಡೆದುಕೊಂಡಿದ್ದು ನಿಮ್ಮನ್ನು ಬಳಸಿಕೊಳ್ಳಬೇಕೆಂದಲ್ಲ. ಆ ದಿನ ಪ್ರಜ್ಞೆ ತಪ್ಪಿದ ನಿಮ್ಮನ್ನು ರೂಮಿಗೆ ಕರೆದುಕೊಂಡು ಬಂದಾಗ ನಿಮ್ಮ ಪೂರ್ತಿ ಶರೀರ ಚಳಿಯಿಂದಾಗಿ ನೀಲಿಗಟ್ಟಿತ್ತು. ನಿಮ್ಮ ಜೀವ ಉಳಿಸಲು ನನಗೆ ಅದೊಂದೇ ದಾರಿ ಉಳಿದಿದ್ದು, ಇಲ್ಲದಿದ್ದರೆ ನೀವು ಜೀವ ಕಳೆದುಕೊಳ್ಳುತ್ತಿದ್ದೀರಿ. ನನ್ನ ಕಣ್ಣೆದುರಿಗೆ ನೀವು ಸಾಯುವುದನ್ನು ನನ್ನಿಂದ ನೋಡಲು ಸಾಧ್ಯವಿರಲಿಲ್ಲ. ನೀವು ನನ್ನ ಮಗಳ ಜೀವವನ್ನು ಉಳಿಸಿದವರು. ಮೇಲಾಗಿ ನಿಮ್ಮ ಈ ಮುಖ ನನ್ನನ್ನು ದುರ್ಬಲನನ್ನಾಗಿ ಮಾಡಿತು. ನನ್ನ ಹೆಂಡತಿಯ ಉಸಿರು ನನ್ನ ಕಣ್ಣ ಮುಂದೆಯೇ ನಿಂತು ಹೋಗಿದ್ದನ್ನು ನಾನು ನೋಡಿದ್ದೆ. ನನ್ನ ಮಗಳ ಜೀವ ಉಳಿಸಿದ ಮತ್ತು ನೋಡಲು ನನ್ನ ಹೆಂಡತಿಯ ತದ್ರೂಪಿಯಾಗಿರುವ ನೀವು ನನ್ನ ಕಣ್ಣ ಎದುರಿಗೆ ಸಾಯುವುದನ್ನು ನಾನು ಹೇಗೆ ನೋಡಲಿ? ನನ್ನ ಹತ್ತಿರ ನಿಮ್ಮ ಜೀವ ಉಳಿಸಲು ಬೇರೆ ಯಾವುದಾದರೂ ದಾರಿ ಉಳಿದಿದ್ದರೆ ನಾನು ಆ ರೀತಿ ಖಂಡಿತ ಮಾಡುತ್ತಿರಲಿಲ್ಲ. ಆ ದಿನ ನಾನು ತೆಗೆದುಕೊಂಡ ನಿರ್ಧಾರ ಇಷ್ಟಪಟ್ಟು ತೆಗೆದುಕೊಂಡಿದ್ದಲ್ಲ. ನಾನು ನಿಮ್ಮನ್ನು ಎಚ್ಚರಗೊಳಿಸಲು ತುಂಬಾ ಪ್ರಯತ್ನಪಟ್ಟೆ. ನಾನು ನನ್ನ ಕೈಯಿಂದ ನಿಮ್ಮ ಹಸ್ತ ಮತ್ತು ಪಾದಗಳನ್ನು ತುಂಬಾ ಸಮಯದವರೆಗೆ ಉಜ್ಜಿ ನಿಮ್ಮ ಶರೀರದಲ್ಲಿ ಉಷ್ಣತೆಯನ್ನು ತರಲು ಪ್ರಯತ್ನಿಸಿದೆ. ಆದರೆ ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಇನ್ನು ನನಗೆ ಕೊನೆಯದಾಗಿ ಅದೊಂದೇ ದಾರಿ ಉಳಿದದ್ದು, ನನ್ನನ್ನು ನಂಬಿ ಶಿಲ್ಪ. ನಾನು ಕಣ್ಣು ಮುಚ್ಚಿಕೊಂಡು ನಿಮ್ಮ ಬಟ್ಟೆಗಳನ್ನು ತೆಗೆದೆ. ನನ್ನ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ವಿಚಾರ ಇರಲಿಲ್ಲ. ನನ್ನ ಉದ್ದೇಶ ನಿಮ್ಮ ಶರೀರದ ಉಷ್ಣತೆಯನ್ನು ಹೆಚ್ಚಿಸಿ ನಿಮ್ಮ ಜೀವ ಉಳಿಸುವುದು ಮಾತ್ರ ಆಗಿತ್ತು. ಆದರೆ ನಿಮ್ಮ ದೇಹದ ಉಷ್ಣತೆಯನ್ನು ಹೆಚ್ಚಿಸುವ ಸಮಯದಲ್ಲಿ ಯಾವುದೋ ದುರ್ಬಲ ಗಳಿಗೆಯಲ್ಲಿ ನಾನು ನನ್ನ ಮನಸ್ಸಿನ ಹಿಡಿತವನ್ನು ಕಳೆದುಕೊಂಡೆ. ನಿಮ್ಮ ಮುಖದಲ್ಲಿ ನನಗೆ ನನ್ನ ಹೆಂಡತಿಯ ಮುಖ ಕಾಣಿಸಿತು. ಹಾಗಾಗಿ ಈ ಅಚಾತುರ್ಯ ನಡೆದು ಹೋಯಿತು. ಆದರೆ ನಾನು ಈ ರೀತಿ ನಡೆದುಕೊಳ್ಳಬಾರದಿತ್ತು. ಮರುದಿನ ನಿಮಗೆ ಪ್ರಜ್ಞೆ ಬಂದಾಗ ನಿಮ್ಮ ಎದುರು ನಿಲ್ಲುವ ಧೈರ್ಯ ನನಗೆ ಇರಲಿಲ್ಲ.
ನಾನು ಎಷ್ಟೇ ಧೈರ್ಯ ಮಾಡಿದರೂ ನಿಮ್ಮ ಜೊತೆ ಈ ವಿಷಯವನ್ನು ಹೇಳಿಕೊಳ್ಳಲು ಆಗಲಿಲ್ಲ. ಮನೆಗೆ ಹೋದ ಮೇಲೆ ನನಗೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗಲಿಲ್ಲ. ನಾನು ನಿಮ್ಮನ್ನು ಹುಡುಕಲು ಪ್ರಾರಂಭಿಸಿದೆ. ನಾನು ತುಂಬಾ ಕಷ್ಟಪಟ್ಟು ಹೋಟೆಲಿನಿಂದ ನಿಮ್ಮ ಅಡ್ರೆಸ್ ಅನ್ನು ಪಡೆದುಕೊಂಡು ನಿಮ್ಮ ಊರಿಗೆ ಹೋದೆ. ಆದರೆ ನೀವು ಅಲ್ಲಿ ಇರಲಿಲ್ಲ. ನೀವು ನಿಮ್ಮ ಮದುವೆಗೆ ಕೆಲವು ದಿನಗಳ ಹಿಂದೆ ಆ ಊರನ್ನು ಬಿಟ್ಟಿರುವುದಾಗಿ ತಿಳಿದು ಬಂತು. ನೀವು ಇದ್ದಕ್ಕಿದ್ದಂತೆ ಊರು ಬಿಟ್ಟಿರುವುದನ್ನು ಕೇಳಿ ನನಗೆ ತುಂಬಾ ಗಾಬರಿಯಾಯಿತು. ಆ ದಿನ ರಾತ್ರಿ ನಡೆದ ಘಟನೆಯಿಂದಾಗಿ ನಿಮ್ಮ ಜೀವನದಲ್ಲಿ ಏನೋ ತೊಂದರೆಯಾಗಿ ನೀವು ಊರನ್ನು ಬಿಡುವ ಸಂದರ್ಭ ಬಂದಿರಬಹುದು ಎಂದು ನಾನು ನಿಮ್ಮನ್ನು ಹುಡುಕುವ ಪ್ರಯತ್ನವನ್ನು ಮುಂದುವರಿಸಿದೆ. ಒಂದು ದಿನ ನನ್ನ ಸ್ನೇಹಿತನ ಆಫೀಸಿನಲ್ಲಿ ನಿಮ್ಮನ್ನು ನೋಡಿದೆ. ನನ್ನ ಸ್ನೇಹಿತನಿಂದ ನಿಮ್ಮ ಅಡ್ರೆಸ್ ಅನ್ನು ಪಡೆದುಕೊಂಡು ನಾನು ಇಲ್ಲಿಗೆ ಬಂದೆ. ಇಲ್ಲಿ ನಿಮ್ಮ ಅಮ್ಮ ನನಗೆ ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ನನಗೆ ಗೊತ್ತಿದೆ ನೀವು ನನ್ನನ್ನು ದ್ವೇಷಿಸುತ್ತೀರೆಂದು. ಈಗಲೂ ನೀವು ನನ್ನದೇ ತಪ್ಪು ಎಂದು ಹೇಳುವುದಾದರೆ ನೀವು ಯಾವ ಶಿಕ್ಷೆಯನ್ನು ಕೊಟ್ಟರೂ ನಾನು ಸ್ವೀಕರಿಸುತ್ತೇನೆ. ಹೀಗೆ ಹೇಳುತ್ತಾ ಸುಭಾಷ್ನ ಕಣ್ಣಿನಲ್ಲಿ ಪಶ್ಚಾತ್ತಾಪದ ಕಣ್ಣೀರು ಸುರಿಯುತ್ತಿತ್ತು. ಅವನು ಶಿಲ್ಪಾಳ ಕಾಲ ಕೆಳಗೆ ಹೋಗಿ ಕುಳಿತುಕೊಂಡು ಹೇಳಿದನು, ಶಿಲ್ಪಾ, ನೀವು ನನ್ನಿಂದಾಗಿ ಜೀವನದಲ್ಲಿ ತುಂಬಾ ತೊಂದರೆಯನ್ನು ಅನುಭವಿಸಿದ್ದೀರಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಇಲ್ಲಿಯವರೆಗೆ ನೀವು ಅನುಭವಿಸಿದ ನೋವಿಗೆ ನಾನು ಪರಿಹಾರವನ್ನು ಕೊಡಲಾರೆ. ಆದರೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಖುಷಿಯನ್ನು ತರುವ ಪ್ರಯತ್ನವನ್ನು ಮಾಡುತ್ತೇನೆ. ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ನನಗೆ ಒಂದು ಅವಕಾಶವನ್ನು ಕೊಡಿ. ನಾನು ನಿಮ್ಮನ್ನು ಮದುವೆ ಮಾಡಿಕೊಂಡು ನನ್ನ ಅಪರಾಧವನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಹೀಗೆ ಹೇಳುತ್ತಾ ಸುಭಾಷ್ ಶಿಲ್ಪಾಳಿಗೆ ಕೈ ಮುಗಿದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ. ಸುಭಾಷ್ನ ಮಾತು ಕೇಳಿ ಶಿಲ್ಪಾಳ ಕಣ್ಣುಗಳು ಒದ್ದೆಯಾಗಿದ್ದವು. ಅವನ ಎರಡು ಕೈಗಳನ್ನು ಹಿಡಿದುಕೊಂಡು ಅವನನ್ನು ಕ್ಷಮಿಸಿದಳು ಮತ್ತು ತುಂಬಾ ಸರಳವಾಗಿ ಅವರಿಬ್ಬರ ಮದುವೆ ನಡೆಯಿತು. ಮದುವೆ ಮಾಡಿಕೊಂಡು ನವವಧುವರರಾಗಿ ಮನೆಗೆ ಬಂದರು. ಮದುವೆಯಾದ ಮೇಲೆ ಸುಭಾಷ್ ಶಿಲ್ಪಾಳನ್ನು ತುಂಬಾ ಪ್ರೀತಿಸಲು ಪ್ರಾರಂಭಿಸಿದ. ಶಿಲ್ಪ ನಿಧಾನವಾಗಿ ಹಿಂದಿನ ಎಲ್ಲಾ ಕಹಿ ನೆನಪುಗಳನ್ನು ಮರೆತುಬಿಟ್ಟಿದ್ದಳು. ನಂತರ ಸುಭಾಷ್ ಶಿಲ್ಪಾಳ ಹೃದಯದಲ್ಲಿ ಪ್ರೀತಿಯನ್ನು ಜಾಗೃತವಾಗುವಂತೆ ಮಾಡಿ ಅವಳನ್ನು ಖುಷಿಯಾಗಿ ಇರುವಂತೆ ನೋಡಿಕೊಳ್ಳಲು ಪ್ರಾರಂಭಿಸಿದ. ಈಗ ಅವರಿಬ್ಬರದು ತುಂಬಾ ಪ್ರೀತಿಯ ಕುಟುಂಬವಾಗಿತ್ತು. ಅವರ ಕುಟುಂಬದಲ್ಲಿ ಒಂದು ಮುದ್ದಾದ ಹೆಣ್ಣು ಮಗು ಮತ್ತು ಮುದ್ದಾದ ಗಂಡು ಮಗು ಇತ್ತು. ಹೀಗಿರುವಾಗ ಇನ್ನೂ ಈ ಕುಟುಂಬಕ್ಕೆ ಇನ್ನೇನು ಬೇಕು? ಸ್ನೇಹಿತರೆ, ಈ ಕಥೆಯಿಂದ ತಿಳಿಯುವುದೇನೆಂದರೆ, ನಾವು ಈ ಭೂಮಿಯ ಮೇಲೆ ಎಷ್ಟೇ ಪ್ರಯತ್ನ ಪಟ್ಟರೂ ಯಾರು ಯಾರ ಜೊತೆಯಾಗಬೇಕೋ ಅವರೇ ಅವರ ಜೊತೆಯಾಗುತ್ತಾರೆ. ದೇವರು ಸೃಷ್ಟಿಸುವಾಗಲೇ ಯಾರು ಯಾರ ಜೊತೆಯಾಗಬೇಕೆನ್ನುವುದನ್ನು ನಿರ್ಧಾರ ಮಾಡಿ ಕಳಿಸಿರುತ್ತಾನೆ. ದೇವರೇ ಈ ಜೋಡಿಯನ್ನು ಮಾಡಿರಬೇಕು ಎಂದು ಅನಿಸುತ್ತಿದೆ. ಈ ಕಥೆ ಇಷ್ಟೇ ಗೆಳೆಯರೇ. ಒಂದು ವೇಳೆ ನೀವು ಹಿಂದಿನ ಅಷ್ಟು ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.